ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅದ್ಯಾಕೋ ಏನೋ ಈ ಕಪಿಲ್ ಸಿಬಲ್ ಅವರ ದುರ್ದಿನಗಳು ಮುಗಿಯೋ ರೀತಿ ಕಾಣಿಸ್ತಾ ಇಲ್ಲ. ಯಾಕಾದರೂ ಈ ಕೇಸ್ ತೆಗೆದುಕೊಂಡಿದ್ದೇನೋ ಅಂತ ಅವರು ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ. ನಡೀತಾ ಇರೋದು ಕಲ್ಕತ್ತಾದ ಮೆಡಿಕಲ್ ಕಾಲೇಜಿನ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಆನರೇಬಲ್ ಚೀಫ್ ಜಸ್ಟಿಸ್ DY Chandrachud ಅವರ ಬೆಂಚ್ನಲ್ಲಿ. ತಮಗೆ ಗೊತ್ತಿರುವಂಥ ವಿಚಾರ. ಇದನ್ನು ಸುವಮೋಟೋ ಕೇಸ್ ತಗೊಂಡಿದೆ ಸುಪ್ರೀಂ ಕೋರ್ಟು. ಈಗಾಗಲೇ ಹೈಕೋರ್ಟ್ ಇದನ್ನು CBIಗೆ ವಹಿಸಿತ್ತು. ಅದಾದಮೇಲೆ CBI ಸಹಿತ ಎಲ್ಲರೂ ನನಗೆ ರಿಪೋರ್ಟ್ ಮಾಡಿಕೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಕಪಿಲ್ ಸಿಬಲ್ ಅವರು ಮಮತಾ ಬೇಗಂ ಅವರ ಪರವಾಗಿ, ವೆಸ್ಟ್ ಬೆಂಗಾಲ್ ಸರ್ಕಾರದ ಪರವಾಗಿ ವಾದ ಮಂಡನೆಗೆ ಬರ್ತಾರೆ. ಅದಾದಮೇಲೆ ನಡೆದಂಥ ವಿದ್ಯಮಾನಗಳು ಗೊತ್ತು ನಿಮಗೆ. ನಿನ್ನೆ ನಡೆದಂಥ ವಿಚಾರಣೆಯ ಬಗ್ಗೆ ಇವತ್ತು ತಮ್ಮೆದುರಿಗೆ ಪ್ರಸ್ತುತ ಪಡಿಸ್ತಾ ಇರುವಂಥದ್ದು. Honourable chief justice DY Chandrachud ಅವರು ಕೇಳ್ತಾರೆ, ಪೊಲೀಸ್ ಡೈರಿಯಲ್ಲಿ ಏನಿದೆ? ಕಪಿಲ್ ಸಿಬಲ್ ಅವರಿಗೆ ಕೇಳಿದಂಥ ಭಾಳ ಸರಳವಾದಂಥ ಪ್ರಶ್ನೆ. ಎಲ್ಲ ದಾಖಲಾತಿಗಳು ಇರುವಂಥ ಡೈರಿ ಅದು, ಪೊಲೀಸ್ ಡೈರಿ. ಏನಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಿದೆ? ಕಪಿಲ್ ಸಿಬಲ್ಲು ಒಂದು ಕ್ಷಣ ವಿಚಲಿತರಾಗ್ತಾರೆ, ಇದಕ್ಕೇನು ಉತ್ತರ ಕೊಡಬೇಕು ಗೊತ್ತಾಗೋಲ್ಲ. ಏಕೆಂದರೆ ಬಹುಶಃ ಅವರು ಪೂರ್ವ ಸಿದ್ಧತೆ ಮಾಡಿಕೊಂಡು ಬಂದಿರಲಿಲ್ಲ ಅಂತ ಕಾಣುತ್ತೆ. ಅವ್ರು ಹೇಳ್ತಾರೆ ಅದರಲ್ಲಿ ಮ್ಯಾಜಿಸ್ಟ್ರೇಟ್ ಸ್ಟೇಟ್ಮೆಂಟ್ ಇದೆ ಅಂತ. DY Chandrachud ಅವ್ರು ಕೇಳ್ತಾರೆ, ನಾನು ಕೇಳ್ತಾ ಇರೋದು ಪೊಲೀಸ್ ಡೈರಿಯಲ್ಲಿ ಏನಿದೆ ಅಂತ ಕೇಳ್ತಾ ಇರೋದು. ನಾನು ಕೇಳಿದ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಹೇಳಿ, ಏನೇನೋ ಉತ್ತರವನ್ನು ಹೇಳಬೇಡಿ ಅಂತ. ಅವಾಗ ಕಪಿಲ್ ಸಿಬಲ್ ಅವರಿಗೆ ಸಹಾಯಕ್ಕೆ ಹಿಂದಿನಿಂದ ಸೆಕ್ರೆಟ್ರಿ ಬರ್ತಾರೆ. ಸೆಕ್ರೆಟ್ರಿ ಬಂದು ಅವ್ರ ಹತ್ರ ಏನನ್ನು ಹೇಳ್ತಾರೆ, ಕಪಿಲ್ ಸಿಬಲ್ ಹೇಳಲಿಕ್ಕೆ ಹೋಗ್ತಾರೆ, ಅದು ಸೂಕ್ತವಾದ ಉತ್ತರ ಆಗುವುದಿಲ್ಲ. ಎರಡನೆಯ ಪ್ರಶ್ನೆಯನ್ನು ಕೇಳ್ತದೆ ಕೋರ್ಟ್, ಮಹಿಳಾ ಸಿಬ್ಬಂದಿಗೆ ಯಾವ ರೀತಿಯ ಸಂರಕ್ಷಣೆಯನ್ನು ಕೊಡ್ತಾ ಇದ್ದೀರಿ ನೀವು ಮೆಡಿಕಲ್ ಕಾಲೇಜಿನಲ್ಲಿ? 7,500 ಜನ ಜೂನಿಯರ್ ಡಾಕ್ಟರ್ಸ್ ಇರುವಂಥ ಅತಿ ದೊಡ್ಡದಾದಂಥ ಆಸ್ಪತ್ರೆ, ಯಾವ ರೀತಿ ಕೊಡ್ತೀರಿ ನೀವು? ಇಲ್ಲ, ಅವರಿಗೆ ವಿನಾಯಿತಿಯನ್ನು ಕೊಡ್ತೇವೆ, ರಾತ್ರಿ ಡ್ಯೂಟಿ ಮಾಡಬೇಡ ಅಂತ ಹೇಳಿದ್ವಿ ಮಹಿಳಾ ಸಿಬ್ಬಂದಿಗೆ, ಮಹಿಳಾ ಡಾಕ್ಟರ್ಸ್ಗೆ ಯಾರಿಗೂ ನೈಟ್ ಡ್ಯೂಟಿನೇ ಹಾಕೋದಿಲ್ಲ. ಕೋರ್ಟು ಇದ್ದಕ್ಕಿದ್ದ ಹಾಗೆ ಉದ್ವಿಗ್ನಗೊಂಡು ಬಿಡುತ್ತೆ, ಕ್ರುದ್ಧಗೊಂಡು ಬಿಡುತ್ತೆ, ಕೋಪಾವಿಷ್ಟರಾಗ್ಬಿಡ್ತಾರೆ. ಆನರೇಬಲ್ ಚೀಫ್ ಜಸ್ಟಿಸ್, ಏನ್ರಿ ಮಾತಾಡ್ತಾ ಇದ್ದೀರಾ? ಇವತ್ತು ಲಿಂಗಭೇದ ಅನ್ನುವುದಿಲ್ಲ. ಯಾವುದೋ ಉದ್ಯೋಗದಲ್ಲಿ ತಾರತಮ್ಯ ನೀತಿಯನ್ನು ಅನುಭವಿಸ್ಲಿಕ್ಕೆ ಮಾಡಲಿಕ್ಕೆ ಆಗೋದಿಲ್ಲ. ಗಂಡಿಗೆ ಬೇರೆ ರೀತಿಯ ಡ್ಯೂಟಿ, ಹೆಣ್ಣಿಗೆ ಬೇರೆ ರೀತಿಯ ಡ್ಯೂಟಿ, ಆ ರೀತಿ ತಾರತಮ್ಯ ಲಿಂಗಭೇದ ನಡೆಯೋದಿಲ್ಲ. ಸಂರಕ್ಷಣೆಯನ್ನು ಯಾವ ರೀತಿ ಕೊಡ್ತಾ ಇದ್ದೀರಿ ಅನ್ನೋದನ್ನು ಆಲೋಚನೆ ಮಾಡಬೇಕೇ ವಿನಃ ಇವರಿಗೆ ತೊಂದರೆ ಆಗತ್ತೆ, ತಾಪತ್ರಯ ಆಗತ್ತೆ, ಅಪಾಯ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನೈಟ್ ಡ್ಯೂಟಿಗೆ ಬರಬೇಡಿ ಅಂತ ಹೇಳೋದು ಅವರ ಹಕ್ಕನ್ನು ಕಿತ್ಕೊಂಡು ಹಾಗಲ್ಲವೇ ಅಂತ ಕೋರ್ಟ್ ಕೇಳುತ್ತೆ ಕಪಿಲ್ ಸಿಬಲ್ ಅವ್ರನ್ನ.
ಕಪಿಲ್ ಸಿಬಲ್ಗೆ ಏನು ಉತ್ತರ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಇಲ್ಲ ಸ್ವಾಮಿ, ಸರ್ಕಾರ ತೀರ್ಮಾನ ಮಾಡಿದೆ, ಇನ್ಮೇಲೆ ಲೇಡಿ ಸ್ಟಾಫ್ಗೆ ನೈಟ್ ಡ್ಯೂಟಿಯನ್ನು ಹಾಕಬಾರದು ಅಂತ ತೀರ್ಮಾನ ಆಗಿದೆ. ವೈದ್ಯಕೀಯ ಅನ್ನೋದು ತುರ್ತು ಚಿಕಿತ್ಸೆ, 24 ಗಂಟೆ ನಿಗಾವಣೆ ಇಡುವಂಥದ್ದು, ಯಾವ ಎಮರ್ಜೆನ್ಸಿ ಸರ್ವಿಸ್ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಮಹಿಳಾ ಡಾಕ್ಟರ್ಗಳು ಬೇಕಾಗ್ತಾರೆ, ಮಹಿಳಾ ಪ್ಯಾರಾಮೆಡಿಕಲ್ ಸರ್ವಿಸ್ಗಳು ಬೇಕಾಗ್ತವೆ, ಉಳಿದ ಸಿಬ್ಬಂದಿ ಬೇಕಾಗ್ತಾರೆ, ನರ್ಸಿಂಗ್ ಸ್ಟಾಫ್ ಬೇಕಾಗುತ್ತೆ, ಎಲ್ಲ ಬೇಕಾಗತ್ತೆ. ನೀವು ರಾತ್ರಿ ಯಾರಿಗೂ ಡ್ಯೂಟಿನೇ ಕೊಡೋದಿಲ್ಲ ಅಂತಂದರೆ ಹೆಂಗೆ? ಈ ರೀತಿಯಾದಂಥ ಧೋರಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ, ಈ ರೀತಿಯ ಕಾಯ್ದೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಇದು ಲಿಂಗಭೇದವನ್ನು ತೋರಿಸತ್ತೆ, ನೀವು ಈ ರೀತಿ ಮಾಡೋ ಹಾಗಿಲ್ಲ. ಉಳಿದ ವಿಷಯಕ್ಕೆ ನೀವು ಏನು ಸುರಕ್ಷತೆಯನ್ನು ಮಾಡಿದ್ದೀರಿ? ಆವಾಗ ಕಪಿಲ್ ಸಿಬಲ್ ಯೋಚನೆ ಮಾಡ್ತಾರೆ, ಇಲ್ಲ ನಾರಿ ಅನ್ನುವಂಥ ಸ್ಕೀಮನ್ನು ಮಾಡಿದ್ದೇವೆ, ನಾರಿ ಅನ್ನುವಂಥ ಒಂದು ಕಾಯ್ದೆಯನ್ನು ಪಾಸ್ ಮಾಡಿದ್ದಾರೆ ಪಶ್ಚಿಮ ಬಂಗಾಳದ ಕೋರ್ಟ್ನಲ್ಲಿ, ಇದು ಸರ್ಕಾರದಲ್ಲಿ, ವಿಧಾನಮಂಡಲದಲ್ಲಿ. ವಿಧಾನಮಂಡಲದಲ್ಲಿ ಕಾಯ್ದೆ ಆಗ್ತಾವೆ, ಅನುಷ್ಠಾನಕ್ಕೆ ಬಂದದ್ದೇನು ಅದನ್ನು ನನಗೆ ಹೇಳಿ. ನೀವು ನಿಮಗಿಷ್ಟ ಬಂದ ಹಾಗೆ ಯಾವ ಕಾಯ್ದೆಯನ್ನು ಮಾಡಿದ್ದಾರೆ, ಯಾವ ಕಾನೂನನ್ನು ಮಾಡಿದ್ದಾರೆ ಅಂತ ಹೇಳಿದರೆ ಅದು ಗ್ರೌಂಡ್ನಲ್ಲಿ ಅದು ಆಗ್ತಾ ಇದೆ ಅನ್ನೋದು ಭಾಳ ಮುಖ್ಯ ಆಗತ್ತೆ. ನೀವು ಆ ರೀತಿ ಯಾವುದೋ ಕಾಯ್ದೆ ಆಗಿದ್ದನ್ನು ಹೇಳ್ಬಿಡಿ. ಈ ದೇಶದಲ್ಲಿ ಮಹಿಳಾ ಸುರಕ್ಷತೆಗೆ ನೂರಾರು ಕಾನೂನುಗಳಿದ್ದಾವೆ, ಅದಾದ ಮೇಲೂ ಬೇಕಾದಷ್ಟು ಅಪರಾಧಗಳಾಗ್ತವೆ. ಹಾಗಾದ್ರೆ ಅಪರಾಧಗಳೇ ಆಗಬಾರ್ದಾಗಿತ್ತು, ಕಾಯ್ದೆ ಮಾಡಿಬಿಟ್ರೆ ಅದು ರಕ್ಷಣೆ ಆಗಿಬಿಡ್ಬೇಕಾಗಿತ್ತಲ್ಲ, ಹಾಗೆ ಹಿಂಗಾಗಿಲ್ಲ ಅಂತ ಕೇಳ್ತಾರೆ. ನೋಡಿ, ಕಪಿಲ್ ಸಿಬಲ್ ಒಬ್ಬ ಸೀನಿಯರ್ ಅಡ್ವೊಕೇಟ್. ಈ ರೀತಿ ಯಾವುದೋ ಒಬ್ಬ ಅಮೇಚೂರ್ಗೆ, ಜೂನಿಯರ್ಸ್ಗೆ ಹೇಳದ ಹಾಗೆ ವಿಚಾರಣೆಯ ಸಂದರ್ಭದಲ್ಲಿ ಕೇಳಬೇಕಾದಂಥ ಅಗತ್ಯತೆ ಇದೆಯಾ? ಯಾವಾಗ ನಾವು ಒಂದು ವಿಷಯದ ಬಗ್ಗೆ ಸರಿಯಾದಂಥ ತಯಾರಿಯನ್ನು ಮಾಡ್ಕೊಳ್ಳೋದಿಲ್ವೋ ಆವಾಗ ಎದುರುಗಡೆ ಇರೋರು ಈ ರೀತಿ ಕೌಂಟರ್ ಮಾಡ್ತಾರೆ. ಕಪಿಲ್ ಸಿಬಲ್ಗೆ ಆಗ್ತಾ ಇರೋದು ಅದೇ. ಕಪಿಲ್ ಸಿಬಲ್ ಇಲ್ಲಿವರೆಗೂ ವಾದ ಮಂಡನೆ ಮಾಡಿದಂಥ ಯಾವುದಾದ್ರೂ ಪ್ರಕರಣದಲ್ಲಿ ಅವರು ಮೇಲ್ಮೈಯನ್ನು ತೋರಿದ್ದು ಅಥವಾ ಅವರು ಕೋರ್ಟ್ಗೆ ಚಾಲೆಂಜ್ ಹಾಕುವಂಥ ಪ್ರೆಸೆಂಟೇಷನ್ ಕೊಟ್ಟದ್ದನ್ನು ನಾನಂತೂ ಇತ್ತೀಚಿನ ದಿನಗಳಲ್ಲಿ ನೋಡಿಲ್ಲ. ಬೇಲ್ ಕೊಡಿಸುವುದರಲ್ಲಿ ನಿಸ್ಸೀಮರು, ಡೇಟ್ ಕೊಡಿಸೋದ್ರಲ್ಲಿ ನಿಸ್ಸೀಮರು, ಹೆಸರಿನ ಮೂಲಕ ಕೇಸ್ಗೊಂದು ವ್ಯಾಲ್ಯೂ ತರಿಸೋರು, ಮೌಲ್ಯವನ್ನು ತರಿಸೋರು ನಿಸ್ಸೀಮರೇ ವಿನಃ ತಮ್ಮ ಮೆರಿಟ್ ಮೇಲೆ ಯಾವುದನ್ನು ರುಜುವಾತು ಪಡಿಸ್ಬೇಕು ಅದು ಮಾಡಿದ್ದು ನನ್ನ ಇತ್ತೀಚಿನ ಅವಧಿಯಲ್ಲಿ ಅಂತ ನಾನಂತೂ ಕಂಡೇ ಇಲ್ಲ. ನಾರಿ ಅನ್ನೋ ಸ್ಕೀಮ್ ಮಾಡಿದ್ದೇವೆ ಅಂತ ಕಪಿಲ್ ಸಿಬಲ್ ಹೇಳ್ತಾರೆ. ಏನದು ನಾರಿ ಸ್ಕೀಮ್? ಏನಪ್ಪ ಅಂತಂದರೆ, ಈಗಿರುವಂಥ ಮೆಡಿಕಲ್ ಕಾಲೇಜು ಮತ್ತು ಹಾಸ್ಪಿಟ್ಲ್ಗಳು ಎಲ್ಲ ಏನಿದ್ದಾವೆ ಅಲ್ಲಿ ಅಡಿಷ್ನಲ್ ಸ್ಟಾಫ್ ಇರ್ತಾರೆ, ಖಾಸಗಿ ಭದ್ರತಾ ಸಿಬ್ಬಂದಿ ಇರ್ತಾರೆ. ಆ ಖಾಸಗಿ ಭದ್ರತಾ ಸಿಬ್ಬಂದಿಗೆ ನಮ್ಮ ಪಶ್ಚಿಮ ಬಂಗಾಳದ ಪೊಲೀಸರು ಒಂದು ವಾರದ ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿ ಭದ್ರತೆಯನ್ನು ಕೊಡಬೇಕು ಅಂತ, ಸೆಕ್ಯೂರಿಟಿ ಮೆಜರ್ಸ್ ಯಾವ ರೀತಿ ತಗೋಬೇಕು ಅಂತ ಅವರಿಗೆ ಟ್ರೈನಿಂಗ್ ಕೊಡಲಾಗತ್ತೆ. ಅದಾದ ಮೇಲೆ ಅವರು ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ. ನಿಮಗೆ ಪಶ್ಚಿಮ ಬಂಗಾಳ ಪೊಲೀಸರ ಬಗ್ಗೆ ಇವತ್ತು ಅಲ್ಲಿಯ ಮೆಡಿಕಲ್ ಸ್ಟಾಫ್ಗೆ ನಂಬಿಕೆ ಇಲ್ವಲ್ಲ, ಅದಕ್ಕೋಸ್ಕರ ಖಾಸಗಿ ಅವರು ಕೊಟ್ಬಿಟ್ಟಿದ್ದೀವಿ ಅಂತ.
ಅಲ್ಲ ರೀ, ಈಗೇನು SanjayRoy ಅನ್ನೋನು ಅತ್ಯಾಚಾರ ಮಾಡಿದನಲ್ಲ ಮೆಡಿಕಲ್ ಟ್ರೈನಿ ಡಾಕ್ಟರ್ ಮೇಲೆ, ಆತ ಕೂಡ ಒಬ್ಬ ವಾಲಂಟಿಯರ್ ಆಗಿದ್ದಂಥವನು. ವಾಲಂಟಿಯರ್ ಆಗಿದ್ದವನೇ ಈ ಕೆಲಸ ಮಾಡಿದ್ದು. ನೀವು ಈ ರೀತಿ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿಕೊಂಡ್ರು, ಖಾಸಗಿಯವ್ರನ್ನ ಮಾಡಿಕೊಂಡ್ರೆ ಅವರ ವಿಶ್ವಾಸಾರ್ಹತೆಯ ಬಗ್ಗೆ ಏನಿದೆ ನಿಮ್ಮ ಹತ್ರ ದಾಖಲಾತಿಗಳು? ಹೋಗಲಿ, ವಾಲಂಟಿಯರ್ ಅಂತ ಈಗೇನಿದ್ರಲ್ಲ ಆ ವಾಲಂಟಿಯರ್ದು ಏನಾದರೂ ಅವ್ರದ್ದು ದಾಖಲಾತಿಗಳಿದಾವ? ಹಾಜರಿ ಪುಸ್ತಕ ಅಂತ ಏನಾದರೂ, ಯಾವಾಗ ಬಂದರು, ಯಾವಾಗ ಹೋದರು, ಯಾವಾಗ ಒಳಗಿದ್ರು, ಯಾವಾಗ ಹೊರಗೆ ಬಂದರು, ಏನಾದರೂ ಇದೆಯಾ? ಪಶ್ಚಿಮ ಬಂಗಾಳ ಸರ್ಕಾರದಲ್ಲಿ ಇದು ಯಾವುದೂ ಇಲ್ಲವೇ ಇಲ್ಲ. ಮೆಡಿಕಲ್ ಕಾಲೇಜ್ನಲ್ಲಿ ಅದು ಯಾವುದೂ ಇಲ್ಲವೇ ಇಲ್ಲ. ಈಗ ಹೊಸದಾಗಿ ನೀವು ಈ ರೀತಿ ಜನರನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಅವರಿಗೆ ಪೊಲೀಸರು, ಯಾವ ಪೊಲೀಸರು ಇವತ್ತು ಅಲ್ಲಿ ರೌಡಿಗಳಿಗಿಂತ ಹೋಪ್ಲೆಸ್ ಆಗಿರುವಂಥ ಪೊಲೀಸರು ಪಶ್ಚಿಮ ಬಂಗಾಳದಲ್ಲಿ TMC ಗೂಂಡಾಗಳ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ. ಅವರಿಂದ ಟ್ರೈನಿಂಗ್ ಪಡೆದವ್ರ ಮೇಲೆ ನಿಗಾವಣೆ ಇಡೋರು ಯಾರು? ಯಾರೂ ಇಲ್ಲ. ಇದು ಯಾವ ರೀತಿ ಕಾರ್ಯಸಾಧುವಾಗಿದೆ ಅಂತ ಕೋರ್ಟ್ ಕೇಳುತ್ತೆ. ಇದಕ್ಕೆ ಹೇಳಲಿಕ್ಕೆ ಕಪಿಲ್ ಸಿಬಲ್ ಹತ್ರ ಉತ್ತರ ಇರೋದಿಲ್ಲ. SanjayRoy ಅಂತ SanjayRoy ಒಬ್ಬ ವಾಲಂಟಿಯರ್ ಆಗಿ ಬಂದವನು ಈ ರೀತಿಯಾದಂಥ ಕೃತ್ಯ ಮಾಡಿದ ಮೇಲೆ ಮತ್ತೆ ಖಾಸಗಿಯವರು ತಂದು ಕೊಡ್ತೀರಿ ಅಂತಾರಲ್ಲ, ಎಷ್ಟು ಮಟ್ಟಿಗೆ ಸರಿ? ಆಮೇಲೆ ಇವರು ಹಾಜರಾತಿ ಪುಸ್ತಕಕ್ಕೆ ನೀವು ಬಯೋಮೆಟ್ರಿಕ್ ವ್ಯವಸ್ಥೆಯನ್ನು ಮಾಡಬೇಕು, ಯಾರು ಒಳಗಡೆ ಹೋಗ್ತಾರೆ ಅವ್ರ ದಾಖಲೆ ಇರಬೇಕು, ಹೊರಗಡೆ ಬಂದವ್ರು ದಾಖಲೆ ಆಗಬೇಕು ಅನ್ನುವಂಥ ಒಂದು ನಿರ್ದೇಶನವನ್ನು ಕೋರ್ಟು ನೀಡುತ್ತೆ. ಅದಾದ ಮೇಲೆ CBI ವರದಿಯ ಬಗ್ಗೆ ವಿಚಾರ ಬರುತ್ತೆ. ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳಲಾಗತ್ತೆ, ಕೇಳಿದರೆ ಆಶ್ಚರ್ಯ ಬಿಡುತ್ತೆ. ಯಾರಲ್ಲಿ ಪ್ರಿನ್ಸಿಪಾಲ್ ಇದ್ನಲ್ಲ SandipGhosh ಅಂತೇಳಿ, ಈತ ಟ್ರಾನ್ಸ್ಜೆಂಡರ್ಗಳ ಕರ್ಕೊಂಬಂದು ರಾತ್ರಿ ಹೊತ್ತಲ್ಲಿ ಡ್ಯಾನ್ಸ್ ಮಾಡಿಸ್ತಾ ಇದ್ನಂತೆ. ಟ್ರಾನ್ಸ್ಜೆಂಡರ್ ಅಂದರೆ ನಮ್ಮಲ್ಲಿ ಹಿಜ್ಡಾಗಳು ಅಂತ ನಾವೇನು ಹೇಳ್ತೀವಿ ಅಲ್ಲ, ಅವ್ರನ್ನ ಕರ್ಕೊಂಬಂದು ಮೆಡಿಕಲ್ ಕಾಲೇಜ್ ಆವರಣದ ಒಳಗಡೆ ಒಂದು ಹಾಲ್ನಲ್ಲಿ ರಾತ್ರಿ ಪಾರ್ಟಿಗಳನ್ನ ಮಾಡೋದು, ಇವರ ಡ್ಯಾನ್ಸ್ಗಳನ್ನು ಮಾಡ್ತಾ ಇದ್ದಂತೆ. CBI ವರದಿಯನ್ನು ಕೊಟ್ಟಿದೆ, ಈ ರೀತಿ ನಡೀತಾ ಇತ್ತು ಅಲ್ಲಿ ಅಂತೇಳಿ. ಕಪಿಲ್ ಸಿಬಲ್ಗೆ ಕೋರ್ಟ್ ಹೇಳುತ್ತೆ, ನೀವು ಮುಂದಿನ ಬಾರಿ ವಿಚಾರಣೆಗೆ ಬರುವ ಸಂದರ್ಭದಲ್ಲಿ ಸಂಪೂರ್ಣ ತಯಾರಿ ಮಾಡ್ಕೊಂಬರ್ಬೇಕು. ಇಲ್ಲಿ ಬಂದು ಏನೇನೋ ಉತ್ತರಗಳನ್ನು ಹೇಳಿದರೆ ಕೇಳಲಿಕ್ಕೆ ಕೋರ್ಟು ಸಿದ್ಧರಿಲ್ಲ. CBI ವರದಿಯ ವಿಷಯಗಳನ್ನು ಬಹಿರಂಗಗೊಳಿಸಬೇಡಿ, ಯಾಕೆಂದರೆ ಅಂಥ ಭಯಾನಕವಾದಂಥ ಅಪಾಯಕಾರಿ ವಿಚಾರಗಳು ಅದರಲ್ಲಿದ್ದಾವೆ, ಸದ್ಯಕ್ಕೆ ಅದು ಎಲ್ಲಿಯೂ ಬಹಿರಂಗಗೊಳ್ಳುವುದು ಬೇಡ ಅಂತ ತಾಕೀತು ಮಾಡಿ ಮತ್ತೆ ಮುಂದಿನ ದಿನಾಂಕವನ್ನು ಹಾಕಲಾಗಿದೆ. ಕಪಿಲ್ ಸಿಬಲ್ ಅನ್ನುವಂಥ ವಕೀಲ ನಿಷ್ಣಾತ ಅಂತ ಕೇಳಿದ್ದೆ, ಮೇಧಾವಿ ಅಂತ ಕೇಳಿದ್ದೆ. ಈತ ಬಂದು ವಿಚಾರಣೆಗೆ ನಿಂತರೆ ಜಡ್ಜ್ಗಳು ಅಲ್ಲೋಲ್ ಕಲ್ಲೋಲಾಗ್ಬಿಡ್ತಾರೆ, ಕಲವಿಲಗೊಳ್ಬಿಡ್ತಾರೆ, ಗಾಬರಿ ಆಗ್ತಾರೆ, ಆತಂಕಿತರಾಗ್ತಾರೆ ಅಂತೆಲ್ಲ ಕೇಳಿದ್ದೆ. ಆದರೆ ಕಪಿಲ್ ಸಿಬಲ್ ಇಂಥ ಒಂದು ಪ್ರಕರಣದಲ್ಲಿ ಸರಿಯಾದ ತಯಾರಿನೇ ಮಾಡ್ಕೊಂಬರಲಾರ್ದೆ ಸಮರ್ಥನೆ ಮಾಡಿಕೊಳ್ಳೋದ್ರಲ್ಲಿ ಕೂಡ ವಿಫಲ ಆಗಿಬಿಡ್ತಾರೆ ಅಂತಂದರೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಭಾಳ ದೊಡ್ಡ ಲಾಯರು ಅಂತನ್ನೋರು ಅವರ ಮಾನದಂಡ ಏನು ಅಂತ ನನಗಂತೂ ಅರ್ಥ ಆಗಲಿಲ್ಲ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.